ನಮಸ್ಕಾರ ಸ್ನೇಹಿತರೆ, ಇಂಡಿಗೆ ಕೈ ಕೊಟ್ಟ ಮತ್ತೊಂದು ರಾಜ್ಯ. ಮೋದಿಯ ಘೋಷವಾಕ್ಯ ಏನು? ಕಾಂಗ್ರೆಸ್ ಮುಕ್ತ ಭಾರತ. ಈಗ ಕಾಂಗ್ರೆಸ್ ಮುಕ್ತ ಮತ್ತೊಂದು ರಾಜ್ಯ ಆಗ್ತಾ ಇದೆ. ದೇಶದಲ್ಲಿ ಮೂವತ್ತೊಂದು ರಾಜ್ಯಗಳಿದಾವೆ. ಅದರಲ್ಲಿ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಎನ್ ಡಿ ಎ ಅಧಿಕಾರದಲ್ಲಿದೆ. ಹದಿನೈದು ರಾಜ್ಯಗಳಲ್ಲಿ ಕೇವಲ ಬಿಜೆಪಿ ಒಂದೇ ಸ್ವಂತ ಬಲದ ಮೇಲೆ ಅಧಿಕಾರದಲ್ಲಿರೋದು. ಕೇವಲ ಹತ್ತರಲ್ಲಿ ಇಂಡಿ ಮೈತ್ರಿಕೂಟದ ಸರ್ಕಾರ ಇದೆ. ಅದರಲ್ಲಿ ಮೂರರಲ್ಲಿ ಮಾತ್ರ ಕಾಂಗ್ರೆಸ್ ಸ್ವಂತ ಬಲದ ಮೇಲೆ ಅಧಿಕಾರದಲ್ಲಿರೋದು. ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ ಪ್ರದೇಶ. ಕಾಂಗ್ರೆಸ್ನ ಕೋಲಿಷನ್ ಗವರ್ನಮೆಂಟ್ ಜಾರ್ಖಂಡ್ ನಲ್ಲಿತ್ತು. ಈಗ ಅದು ಸಹ ಕಾಂಗ್ರೆಸ್ ಮುಕ್ತ ಆಗ್ತಾ ಇದೆ. ಜಾರ್ಖಂಡ್ ವಿಧಾನಸಭೆಯ ಒಟ್ಟು ಕೆಪಾಸಿಟಿ ಇರೋದು ಎಂಬತ್ತು, ಬಹುಮತಕ್ಕೆ ಬೇಕಾಗಿರೋದು ನಲವತ್ತೊಂದು. ನಿಮಗೆ ನೆನಪಿರ್ಬೋದು, ಕಳೆದ ವರ್ಷ ಅಷ್ಟೇ ಜಾರ್ಖಂಡ್ ವಿಧಾನಸಭೆಗೆ ಎಲೆಕ್ಷನ್ ನಡೆದಿತ್ತು. ಜಾರ್ಖಂಡ್ ಮುಕ್ತಿ ಮೋರ್ಚಾ JMM ಮತ್ತು ಕಾಂಗ್ರೆಸ್ ಸೇರಿ ಇಲ್ಲಿ ಸರ್ಕಾರ ರಚನೆ ಮಾಡಿದ್ವು. ಬಿಜೆಪಿ ಪಕ್ಷ ಎಲ್ಜೆಪಿ ಮತ್ತು ಜೆಡಿಯು ಜೊತೆಗೆ ಎನ್ ಡಿ ಎ ಪ್ರತಿಪಕ್ಷದಲ್ಲಿತ್ತು ಜಾರ್ಖಂಡ್ ನಲ್ಲಿ. ಇಂಡಿ ಮೈತ್ರಿಕೂಟ ಒಟ್ಟು ಐವತ್ತಾರು ಸೀಟ್ಗಳನ್ನ ಗೆದ್ದು ಅಧಿಕಾರದಲ್ಲಿತ್ತು. JMM ಒಂದೇ ಮೂವತ್ತೊಂದು ಸೀಟ್ ಗೆದ್ದಿದ್ರೆ ಬಿಜೆಪಿ ಇಪ್ಪತ್ತೊಂದು ಸೀಟು, ಕಾಂಗ್ರೆಸ್ ಹದಿನಾರು ಸೀಟ್ ಗೆದ್ದಿತ್ತು. ನಿಮಗೆ ನೆನಪಿರ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಗೆ ಸ್ವಲ್ಪ ಹಿನ್ನಡೆಯಾಯಿತು. ಅದರ ನಂತರ ಆರು ರಾಜ್ಯಗಳಲ್ಲಿ ಎಲೆಕ್ಷನ್ ಆಗಿದೆ. ಅದರಲ್ಲಿ ನಾಲ್ಕರಲ್ಲಿ ಭರ್ಜರಿ ಬಹುಮತ ಸಾಧಿಸಿ ಬಿಜೆಪಿ ಬ್ಯಾಕ್ ಟು ಪವರ್ ಬಂದಿತ್ತು. ಅದು ಹರಿಯಾಣದಿಂದ ಶುರುವಾಗಿ ಮಹಾರಾಷ್ಟ್ರದಲ್ಲಿ ಮುಂದುವರೆದು ದಿಲ್ಲಿ, ಈಗ ಬಿಹಾರದಲ್ಲೂ ಜಯಭೇರಿ ಬಾರಿಸಿದೆ. ಜಮ್ಮು ಕಾಶ್ಮೀರದಲ್ಲೂ ಸಹ ಜಮ್ಮು ವಿಭಾಗದಲ್ಲಿ ದೊಡ್ಡ ಮಟ್ಟದ ಸೀಟ್ಗಳನ್ನು ಗೆದ್ದಿತ್ತು ಬಿಜೆಪಿ. ನೆನಪಿರ್ಲಿ, ಜಮ್ಮುನಲ್ಲಿ ಮಾತ್ರ ಹಿಂದೂಗಳಿರೋದು, ಕಾಶ್ಮೀರದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು. ಆರು ರಾಜ್ಯಗಳ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಬಿಜೆಪಿಗೆ ಹಿನ್ನಡೆಯಾದ ರಾಜ್ಯ ಯಾವ್ದಪ್ಪ ಅಂದ್ರೆ ಅದು ಜಾರ್ಖಂಡ್. ಆದ್ರೆ ಬಿಜೆಪಿಯ ಮತ ಪ್ರಮಾಣ ಏನ್ ಕಡಿಮೆ ಇಲ್ಲ ಅಲ್ಲಿ, ಮೂವತ್ತ್ ಮೂರರಿಂದ ಮೂವತ್ತೈದು ಪರ್ಸೆಂಟ್ ಈಗಲೂ ಜಾರ್ಖಂಡ್ ನಲ್ಲಿ ಬಿಜೆಪಿಯ ಓಟ್ಗಳಿದಾವೆ. ಕೇವಲ ಮೂವತ್ತ್ ಮೂರರಿಂದ ಮೂವತ್ತೈದು ಪರ್ಸೆಂಟ್ ಮತ ಪ್ರಮಾಣದಿಂದ ಅಧಿಕಾರ ಸಿಗೋದಿಲ್ಲ. ಇನ್ನು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಆಡ್ ಆಗ್ಬೇಕಾಗುತ್ತೆ ಅದಕ್ಕೆ. ಇಂಡಿ ಮೈತ್ರಿಕೂಟದಲ್ಲಿ ಸರ್ಕಾರ ರಚನೆ ಮಾಡಿದ್ದ JMM ನ ಹೇಮಂತ್ ಸೊರೇನ್ ಈಗ ಇಂಡಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಬಿಜೆಪಿಗೆ ಕೈ ಕುಲುಕ್ತಾ ಇದ್ದಾರೆ. ಎನ್ ಡಿ ಎ ಪಕ್ಷ ಸೇರೋದು ಆಲ್ಮೋಸ್ಟ್ ಆಲ್ ಪಕ್ಕಾ ಆಗೋಗ್ಬಿಟ್ಟಿದೆ. ಮೋದಿ ಮೊನ್ನೆ ಮೊನ್ನೆ ಏನ್ ಹೇಳಿದ್ರು ನೆನಪು ಮಾಡ್ಕೊಳ್ಳಿ. ಬಿಹಾರ ಎಲೆಕ್ಷನ್ ದಿಗ್ವಿಜಯದ ನಂತರ ಬಿಜೆಪಿಯ ದಿಲ್ಲಿ ಕೇಂದ್ರ ಕಚೇರಿನಲ್ಲಿ ಮಾತಾಡ್ತಾ, ಇಷ್ಟರಲ್ಲೇ ಕಾಂಗ್ರೆಸ್ ಪಕ್ಷ ಮತ್ತೆ ಒಡೆದು ಹೋಳಾಗುತ್ತೆ ಅಂತ ಹೇಳಿದ್ರು. ಅದು ಈಗ ಜಾರ್ಖಂಡ್ ನಿಂದ ನಿಜ ಆಗ್ತಾ ಇದೆ. ಕಾಂಗ್ರೆಸ್ನ ಒಟ್ಟು ಹದಿನಾರು ಜನ ಎಂ ಎಲ್ ಎಗಳಿದ್ದಾರೆ. ಅದರಲ್ಲಿ ಎಂಟು ಜನ ಈಗ JMM ನ ಸಂಪರ್ಕಕ್ಕೆ ಬಂದಿದ್ದಾರೆ. ಮನಸ್ ಮಾಡಿದ್ರೆ ಹೇಮಂತ್ ಸೊರೇನ್ ಒಬ್ರೇ ಕಾಂಗ್ರೆಸ್ನ ಎಂಟು ಎಂ ಎಲ್ ಎಗಳನ್ನ ಸೆಳೆದು ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡಿಬಿಡ್ಬಹುದು, ಇಂಡಿ ಮೈತ್ರಿಕೂಟದಿಂದ ಹೊರಗೆ ಬಂದು. ಆದ್ರೆ ಅವರು ಬಿಜೆಪಿ ಜೊತೆಗೆ ಹೋಗೋದಕ್ಕೆ ಆಸೆ ಪಡ್ತಾ ಇದ್ದಾರೆ, ಅದರಲ್ಲೂ ಎನ್ ಡಿ ಎ ಸೇರೋದಕ್ಕೆ ಆಸೆ ಪಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಹೇಮಂತ್ ಸೊರೇನ್ ಅವರ ಪತ್ನಿ kalpanasoren ಅವರು. ಅದಕ್ಕಿಂತ ಹೆಚ್ಚಾಗಿ ಹೇಮಂತ್ ಸೊರೇನ್ ಅವರು ಇಂಡಿ ಮೈತ್ರಿಕೂಟ ತೊರೆಯೋದಕ್ಕೆ ಬಹುದೊಡ್ಡ ಕಾರಣ ರಾಹುಲ್ ಗಾಂಧಿ. ಸ್ಪಷ್ಟ ಆಗೋಗಿದೆ, ಕಾಂಗ್ರೆಸ್ ಮುಳುಗ್ತಾ ಇರುವ ಹಡಗು. ಅಂತಹ ಹಡಗಲ್ಲಿ ಕೂತು ನಾನು ಪ್ರಯಾಣ ಮಾಡೋದಕ್ಕೆ ಹೋದ್ರೆ ಮೊದಲೇ ತೊಂಬತ್ತೊಂಬತ್ತು ಛೇದಗಳಿದಾವೆ. ಯಾವಾಗ ನೀರು ಹಡಗಿನ ಒಳಗೆ ನುಗ್ಗಿ ಸಂಪೂರ್ಣ ಹಡಗು ಮುಳುಗೋಗುತ್ತೋ ಹೇಳೋದಕ್ಕಾಗಲ್ಲ. ಬದಲಾಗಿ ಬಲಿಷ್ಠವಾದ ಮೋದಿ ನೇತೃತ್ವದ ಎನ್ ಡಿ ಎ ಹಡಗನ್ನ ಹತ್ತಿ ಬಿಡೋಣ ಅಂತ ಹೇಮಂತ್ ಸೊರೇನ್ ಪ್ಲಾನ್ ಮಾಡಿರೋದು.
ಅವಮಾನದ ಮೇಲೆ ಅವಮಾನ ಮಾಡಿದ್ರು ಹೇಮಂತ್ ಸೊರೇನ್ಗೆ ರಾಹುಲ್ ಗಾಂಧಿ ಅವರು ಬಿಹಾರ ಎಲೆಕ್ಷನ್ ನಲ್ಲಿ. ಬಿಹಾರದಲ್ಲಿ ನಾವು ಸಹ ಸ್ಟ್ರಾಂಗ್ ಇದ್ದೇವೆ, ನಮಗೆ ಹದಿನಾರು ಸೀಟ್ಗಳಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳಿದ್ರು. ಕೊನೆಗೆ ಅಟ್ಲೀಸ್ಟ್ ಆರು ಸೀಟ್ ಆದ್ರೂ ಬಿಟ್ಕೊಡಿ ಅಂತ ಕೇಳಿದ್ರು. tejashwiyadav ಮತ್ತು ರಾಹುಲ್ ಗಾಂಧಿ ಅವರು ಅಹಂಕಾರ ತೋರಿಸಿದ್ರು. ಯಾರೇ ಅನ್ಲಿಲ್ಲ ಹೇಮಂತ್ ಸೊರೇನ್ರನ್ನ. ಎಂತಹ ಕೃತಜ್ಞರು ನೋಡಿ ಇಂಡಿ ಮೈತ್ರಿಕೂಟ. ಕೇವಲ ನಾಲ್ಕು ಜನ ಎಂ ಎಲ್ ಎಗಳಿರುವ ಆರ್ ಜೆ ಡಿಗೆ ಹೇಮಂತ್ ಸೊರೇನ್ ಅವರು ಸಚಿವ ಸ್ಥಾನ ಕೊಟ್ಟಿದ್ರು ಜಾರ್ಖಂಡ್ ಅಲ್ಲಿ. ಆದ್ರೆ ಇವರು ಆರ್ ಸೀಟ್ ನಮಗೆ ಕಂಟೆಸ್ಟ್ ಮಾಡೋದಕ್ಕೆ ಬಿಟ್ಕೊಡಿ ಬಿಹಾರದಲ್ಲಿ ಅಂದ್ರೆ ಬಿಟ್ಕೊಡ್ಲಿಲ್ಲ. ಇದೆಲ್ಲ ಅವಮಾನಗಳು ಹೇಮಂತ್ ಸೊರೇನ್ ಅವರು ಇಂಡಿ ಮೈತ್ರಿಕೂಟ ಬಿಡ್ತಾ ಇರೋದಕ್ಕೆ ಕಾರಣಗಳು. ಎ I M I M ಮತ್ತು ಜೆ ಎಂ ಎಂ ಏನಾದ್ರೂ ಬಿಹಾರದಲ್ಲಿ ಸೀಟ್ಗಳನ್ನ ಬಿಟ್ಟು ಕೊಟ್ಟು ಇಂಡಿ ಮೈತ್ರಿಕೂಟ ಸ್ಪರ್ಧೆ ಮಾಡಿದ್ದೇ ಆಗಿದ್ರೆ ಇನ್ನೂ ಒಂದು ಹತ್ತನ್ನೆರಡು ಸೀಟ್ ಜಾಸ್ತಿ ಗೆಲ್ಬೋದಾಗಿತ್ತು. ಆಗ್ಲೇ ಹೇಮಂತ್ ಸೊರೇನ್ ಅವರು ನಿರ್ಧಾರ ಮಾಡಿದ್ರು, ಈ ದುರಹಂಕಾರದ ಇಂಡಿ ಮೈತ್ರಿಕೂಟದಲ್ಲಿ ನಾನಿರ್ಬಾರ್ದು, ಒಂದ್ ಚಾನ್ಸ್ ತೆಗೆದುಕೊಳ್ಳೋಣ, ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ಕಾಯೋಣ ಅಂತ ಕಾದ್ರು. ಇಂಡಿ ಮೈತ್ರಿಕೂಟ ಹೀನಾಯವಾಗಿ ಸೋತೋಯ್ತು. ಈಗ ಮನಸ್ಸು ಸಹ ಎನ್ ಡಿ ಎ ಕಡೆಗೆ ತಿರುಗಿಸಿದ್ದಾರೆ ಹೇಮಂತ್ ಸೊರೇನ್. ನಿಮ್ಮನ್ನ ನಮ್ಮ ಸರ್ಕಾರಕ್ಕೆ ಸೇರಿಸಿಕೊಂಡಿದ್ದಕ್ಕೆ ನಮಗೆ ನೀವು ಪ್ರತ್ಯುಪಕಾರವಾಗಿ ಕೊಟ್ಟಿದ್ದೇನು, ಬಿಹಾರದಿಂದ ನಮ್ಮನ್ನೇ ಹೊರಗಿಟ್ರಾ ಅಂತ ಸೇಡಿಗೆ ಪ್ರತಿ ಸೇಡನ್ನ ತೀರಿಸಿಕೊಳ್ತಾ ಇದ್ದಾರೆ ಹೇಮಂತ್ ಸೊರೇನ್. ದಿಢೀರಂತ ಜೆಎಂಎಂ ನ ನಾಯಕ ಹೇಮಂತ್ ಸೊರೇನ್ ಅವರ ಮನ ಪರಿವರ್ತನೆಗೆ ಅವರ ಪತ್ನಿ ಕಾರಣ ಅಂತ ಹೇಳಲಾಗ್ತಾ ಇದೆ. ಅವರು ಸಜೆಷನ್ಸ್ ಕೊಟ್ಟಿದ್ದಾರೆ, ಮುಳುಗುತ್ತಾ ಇರುವ ಹಡಗು ರಾಹುಲ್ ಗಾಂಧಿ ಅವರ ಕೈ ಹಿಡಿದು ಹೋದ್ರೆ ನಾವು ಉದ್ಧಾರ ಆಗಲ್ಲ, ಸಿಕ್ಕಾಪಟ್ಟೆ ಬಿಟ್ಟಿ ಭಾಗ್ಯ ಫ್ರೀ ಪೀಸ್ ಗಳನ್ನ ಅನೌನ್ಸ್ ಮಾಡಿದ್ದೇವೆ, ಹಣ ವಂಚೋದಿಕ್ಕೆ ಆಗ್ತಾ ಇಲ್ಲ, ಟ್ರೆಜರಿ ಖಾಲಿಯಾಗಿದೆ, ಮೋದಿಯಿಂದ ಮಾತ್ರ ನಮಗೆ ಸಹಾಯ ಮಾಡೋದಕ್ಕೆ ಸಾಧ್ಯ, ಎನ್ ಡಿ ಎ ಕಡೆಗೆ ಹೆಜ್ಜೆ ಹಾಕೋಣ ಅಂತ ಕಲ್ಪನಾ ಸೊರೇನ್ ಅವರು ಹೇಮಂತ್ ಸೊರೇನ್ ಅವರಿಗೆ ಬುದ್ಧಿ ಹೇಳಿದ್ದಾರೆ. J M M N N D ಎಗೆ ಹೊಸದಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಎನ್ ಡಿ ಎ ನಲ್ಲೇ ಜೆಎಂಎಂ ಇದ್ದಿದ್ದು. ಶಿಬು ಸೊರೇನ್ ಅವರು ಆಗ ಮುಖ್ಯಮಂತ್ರಿಯಾಗಿದ್ರು ಕೂಡ. ಶಿಬು ಸೊರೇನ್ ಹೇಮಂತ್ ಸೊರೇನ್ ಅವರ ತಂದೆ. ಈಗ ಬಿಜೆಪಿ ಪರಿಸ್ಥಿತಿ ಜಾರ್ಖಂಡ್ ನಲ್ಲಿ ಹೆಂಗಿದೆಯಪ್ಪಾ ಅಂದ್ರೆ, ಸ್ವಂತ ಬಲದ ಮೇಲೆ ಎಷ್ಟೇ ತಿಣುಕಾಡಿದ್ರೂ ಅಧಿಕಾರ ಸಿಗ್ತಾ ಇಲ್ಲ. ಅವರು ಇದುವರೆಗೂ ಗೆದ್ದಿರುವ ಹೈಯೆಸ್ಟ್ ಸೀಟೇ ಮೂವತ್ತಾರು, ಬಹುಮತಕ್ಕೆ ಬೇಕಾಗಿರೋದು ನಲವತ್ತೊಂದು. ಬಿಜೆಪಿ ಎರಡು ಬಾರಿ ಇಲ್ಲಿ ಸರ್ಕಾರ ಮಾಡಿದೆ, ಆದ್ರೆ ಬೇರೆ ಪಕ್ಷಗಳ ಅವಲಂಬನೆಯಿಂದ ಮಾಡಿರೋದು. ಈಗ ಹೇಮಂತ್ ಸೊರೇನ್ ಮತ್ತು ಅವರ ಪತ್ನಿ ಕಲ್ಪನಾ ಸೊರೇನ್ ಅವರು ದಿಲ್ಲಿನಲ್ಲೇ ಠಿಕಾಣೆ ಹೂಡ್ಬಿಟ್ಟಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರ ಜೊತೆಗೆ. ಮೊನ್ನೆ ಮಧ್ಯರಾತ್ರಿ ದಿಲ್ಲಿಯ ತಮ್ಮ ನಿವಾಸದಿಂದ ಹೊರಟ ಹೇಮಂತ್ ಸೊರೇನ್ ಅವರು ಎಲ್ಲಿಗೆ ಹೋದ್ರು, ಯಾರನ್ನ ಮೀಟ್ ಮಾಡಿದ್ರು, ಯಾಕೆ ಮೀಟ್ ಮಾಡಿದ್ರು ಅನ್ನೋದೇ ಗೊತ್ತಾಗಿಲ್ಲ. ಮೂಲಗಳ ಪ್ರಕಾರ ಅಮಿತ್ ಶಾರನ್ನ ಮೀಟ್ ಮಾಡಿದ್ದಾರೆ. ಎನ್ ಡಿ ಎ ಸೇರೋದಿಕ್ಕೆ ಮಾತುಕತೆ ಆಲ್ಮೋಸ್ಟ್ ಆಲ್ ಫೈನಲ್ ಆಗೋಗಿದೆ. ಬಿಜೆಪಿಗೆ ಉಪಮುಖ್ಯಮಂತ್ರಿ ಪಟ್ಟ ಪಕ್ಕ. ಹೇಮಂತ್ ಸೊರೇನ್ ಇಂಡಿನಲ್ಲೇ ಭದ್ರವಾಗಿದ್ದಾರೆ, ಅವರ ಸರ್ಕಾರ ಸಹ ಭದ್ರವಾಗಿದೆ, ಐವತ್ತಾರು ಜನ ಎಂ ಎಲ್ ಎಗಳ ಸಪೋರ್ಟ್ ಇದೆ. ಆದ್ರೆ ಸರ್ಕಾರ ನಡೆಸೋದಕ್ಕೆ ಬೇಕಾದ ಹಣಕಾಸು ಇಲ್ಲ. ಸಹಾಯ ಮಾಡುವ ಕೆಪಾಸಿಟಿ ಯಾರಿಗಾದ್ರೂ ಇದ್ರೆ ಅದು ಮೋದಿಗೆ ಮಾತ್ರ. ಖಾಲಿ ಡಬ್ಬ ಕಾಂಗ್ರೆಸ್ ಜೊತೆಗೆ ಹೋಗಿ ಮಾಡೋದಾದ್ರೂ ಏನು? ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ತಿರುಪೆ ಎತ್ತೋದಕ್ಕೆ.
ಚಿಪ್ಪು ಸಿಗೋದಿಲ್ಲ. ಹಂಗಾಗಿ ಎನ್ ಡಿ ಎಗೆ ಸೇರೋದಿಕ್ಕೆ JMM ಮನಸ್ಸು ಮಾಡಿದೆ. ಶಿಬು ಸೊರೇನ್ ಅವರು ಹೇಮಂತ್ ಸೊರೇನ್ ಅವರ ತಂದೆ ಅಂದೆ. ಮೊನ್ನೆ ಶಿಬು ಸೊರೇನ್ ಅವರು ಸತ್ತಾಗ ಸೌಜನ್ಯಕ್ಕಾಗಿ ಆದ್ರೂ ರಾಹುಲ್ ಗಾಂಧಿ ಅವರು ಬಂದು ಅವರ ಮುಖ ನೋಡ್ಲಿಲ್ಲ. ಆದ್ರೆ ದೂರದ ದಿಲ್ಲಿನಲ್ಲಿದ್ದ ಮೋದಿ ಓಡೋಡಿ ಬಂದು ಅವರ ದರ್ಶನ ಮಾಡಿಕೊಂಡು ಹೋದ್ರು. ಇದೆಲ್ಲ ಏನನ್ನ ಸೂಚಿಸುತ್ತೆ? ಕಾಂಗ್ರೆಸ್ನ ಐವತ್ತೈದು ವರ್ಷದ ಯುವ ನಾಯಕನ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್, ನಾನು ರಾಜಕುಮಾರ. ಆದ್ರೆ ಮೋದಿ ಪ್ರಧಾನಿಯಾಗಿದ್ರೂ ಸಹ ನಾನು ರಾಜಕುಮಾರ ಅಲ್ಲ, ಜನರ ಪ್ರಧಾನ ಸೇವಕ ಅನ್ಕೊಂಡವರು. ಈ ವ್ಯತ್ಯಾಸ ಹೇಮಂತ ಸೊರೇನ್ ಅವರಿಗೆ ಸ್ಪಷ್ಟವಾಗಿ ಅರ್ಥ ಆಗೋಗಿದೆ. ಇಲ್ಲಿ ಬಿಜೆಪಿಯ ಇನ್ನೊಂದು ದೂರಾಲೋಚನೆ ಇದೆ. ಜಾರ್ಖಂಡ್ ನ ಬಾರ್ಡರ್ ಪಶ್ಚಿಮ ಬಂಗಾಳದೊಂದಿಗೆ ಹಂಚಿಕೊಳ್ಳುತ್ತೆ. ನೆಕ್ಸ್ಟ್ ಇಯರ್ ಮಾರ್ಚ್ ಏಪ್ರಿಲ್ ನಲ್ಲಿ ವೆಸ್ಟ್ ಬೆಂಗಾಲ್ ಎಲೆಕ್ಷನ್ ಇದೆ. ಅಲ್ಲೆಲ್ಲ ಬುಡಕಟ್ಟು ಜನಾಂಗದವರು, ಕೂರ್ಮಿ, ಬಿಹಾರದವರು ಜಾಸ್ತಿ ಇದ್ದಾರೆ. ಆರು ಪರ್ಸೆಂಟ್ ಆದಿವಾಸಿ ಓಟ್ಗಳಿದಾವೆ. ಒಟ್ಟು ಅರವತ್ತು ಲಕ್ಷ ಆಗುತ್ತೆ ಇದು. ಬುಡಕಟ್ಟು ಜನಾಂಗ ಮತ್ತು ಆದಿವಾಸಿಗಳ ಓಟ್ ಬೇಕು ಅಂದ್ರೆ ಶಿಬು ಸೊರೇನ್ ರ ಸಹಕಾರ ಬಿಜೆಪಿಗೆ ವೆಸ್ಟ್ ಬೆಂಗಾಲ್ ಅಲ್ಲಿ ಬೇಕಾಗತ್ತೆ. ಯಾಕಂದ್ರೆ ದೀದಿ ರಾಕ್ಷಸಿ, ಈಗ್ಲೂ ಪಶ್ಚಿಮ ಬಂಗಾಳದಲ್ಲಿ ಅನಭಿಷಿಕ್ತ ದೊರೆ. ರಾಹುಲ್ ಗಾಂಧಿ ರೀತಿ ಅಲ್ಲ ದೀದಿ. ಅಂತವರನ್ನ ಎದುರಿಸ್ಬೇಕು ಅಂದ್ರೆ ಸಣ್ಣ ಪುಟ್ಟವರ ಜೊತೆಗೂ ಕೂಡ ಕಾಂಪ್ರಮೈಸ್ ಮಾಡಿಕೊಳ್ಳಲೇಬೇಕಾಗತ್ತೆ ಬಿಜೆಪಿಗೆ. ದೀದಿಯ ಎಲ್ಲ ವಿರೋಧಿಗಳನ್ನ ಗುಡ್ಡೆ ಹಾಕಿ ಕಲೆ ಹಾಕಿ ಹೋರಾಟ ಮಾಡ್ಬೇಕಾಗತ್ತೆ. ಇದು ಮೋದಿಗೆ ಸ್ಪಷ್ಟವಾಗಿ ಅರಿವಿದೆ. ಜಾರ್ಖಂಡ್ ಬಾರ್ಡರ್ ಸ್ಟೇಟ್ ಆಗಿರೋದ್ರಿಂದ ಅಲ್ಲೂ ಬಿಜೆಪಿ ಸರ್ಕಾರ ಬಂದ್ರೆ ಅಕ್ರಮ ವಲಸಿಗರ ಎಡೆಮುರೆ ಕಟ್ಟೋದಿಕ್ಕೆ ಅನುಕೂಲ ಆಗುತ್ತೆ. ಈಗ ವೆಸ್ಟ್ ಬೆಂಗಾಲ್ ನಲ್ಲಿ ಎಸ್ I R ಆಗ್ತಾ ಇದೆ. ಅಲ್ಲಿಂದ ಓಡಿ ಓಡಿ ಅಕ್ರಮ ವಲಸಿಗರು ಜಾರ್ಖಂಡ್ಗೆ ಬರ್ತಾ ಇದ್ದಾರೆ. ಅದೇ ಬಿಜೆಪಿ ಸರ್ಕಾರ ಇದ್ದಿದ್ರೆ ಅಲ್ಲಿಂದನೂ ಅವರನ್ನ ಒಡೆದು ಓಡಿಸಬಹುದಾಗಿತ್ತು ಅವರ ಮೂಲ ದೇಶ ಬಾಂಗ್ಲಾದೇಶಕ್ಕೆ. ಈ ಎಲ್ಲ ಅನುಕೂಲಗಳಾಗ್ತವೆ ಬಿಜೆಪಿ ಸರ್ಕಾರ ಇರೋದ್ರಿಂದ. ಅಷ್ಟೇ ಅಲ್ಲ, ಕ್ರಿಶ್ಚಿಯನ್ ಮಿಷನರಿಗಳು ದೊಡ್ಡ ಕನ್ವರ್ಷನ್ ದಂಧೆ ಮಾಡ್ತಾ ಇದ್ದಾರೆ ಜಾರ್ಖಂಡ್ ನಲ್ಲಿ. ಅವರ ಈಸಿ ಟಾರ್ಗೆಟ್ ಆದಿವಾಸಿಗಳು ಮತ್ತು ಬುಡಕಟ್ಟು ಜನಾಂಗದವರು. ಅವರಿಗೆ ಸ್ವಲ್ಪ ಬಟ್ಟೆ, ದುಡ್ಡು, ಹಣದ ಆಮಿಷ ತೋರಿಸಿ ಕನ್ವರ್ಟ್ ಮಾಡಿ ಬಿಡ್ತಾರೆ. ಇದೆಲ್ಲ ಬಂದಾಗ್ಬೇಕಾದ್ರೆ ಅಲ್ಲಿ ಬಿಜೆಪಿ ಸರ್ಕಾರ ಬರ್ಬೇಕಾಗತ್ತೆ. ಜಾರ್ಖಂಡ್ ಹಲವಾರು ಏರಿಯಾಗಳು ಈಗ ಆಲ್ರೆಡಿ ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಾಗಿದ್ದಾವೆ. ಇದು ಹೀಗೆ ಮುಂದುವರೆದ್ರೆ ಮತ್ತೊಂದು ಕೇರಳ, ಅಸ್ಸಾಂ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಬಾರ್ಡರ್ ಸ್ಟೇಟ್ ಆಗಿರೋದ್ರಿಂದ ತುರ್ತಾಗಿ ಬಿಜೆಪಿ ಅಧಿಕಾರಕ್ಕೆ ಬರುವ ಅಗತ್ಯತೆಗಳು ಜಾಸ್ತಿ ಇದಾವೆ ಜಾರ್ಖಂಡ್ ನಲ್ಲಿ. ತಡ ಮಾಡಿದ್ರೆ ದೇಶದ ಆಂತರಿಕ ಭದ್ರತೆಗೆ ಅಪಾಯ ಆಗುತ್ತೆ. ಸುಮಾರು ಹದಿನಾರು ಪರ್ಸೆಂಟ್ ಮುಸ್ಲಿಂ ಓಟ್ಗಳು, ಐದು ಪರ್ಸೆಂಟ್ ಕ್ರಿಶ್ಚಿಯನ್ ಓಟ್ಗಳು, ಇಪ್ಪತ್ತಾರು ಪರ್ಸೆಂಟ್ ಆದಿವಾಸಿ ಓಟ್ಗಳಿದಾವೆ ಜಾರ್ಖಂಡ್ ನಲ್ಲಿ. ಒಟ್ಟು ಕೂಡಿದ್ರೆ ನಲವತ್ತೇಳು ನಲವತ್ತೆಂಟು ಪರ್ಸೆಂಟ್ ಆಗುತ್ತೆ. ಇದೆಲ್ಲ ಇಂಡಿ ಅಲಯನ್ಸ್ ನ ಮತದಾರರು ಇವರು. ಇದನ್ನ ಒಡಿಬೇಕು ಅಂದ್ರೆ ಆದಿವಾಸಿ ಓಟ್ಗಳನ್ನ ಬೇರ್ಪಡಿಸ್ಬೇಕಾಗತ್ತೆ. ಅದಕ್ಕೆ ಶಿಬು ಸೊರೇನ್ ಅವರ ಸಾಥ್ ಬೇಕು. ಹಾಗಾಗಿ ಅವರನ್ನ ಬಿಜೆಪಿಗೆ ಸೇರಿಸ್ಕೊಳ್ತಾ ಇರೋದು. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.